ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ shikaripuraದಲ್ಲಿ ಪತ್ರಿಕಾ ದಿನಾಚರಣೆ ಮತ್ತು ಉಪನ್ಯಾಸ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಪತ್ರಕರ್ತ ಮತ್ತು ರಂಗಕರ್ಮಿ ಹೊನ್ನಾಳಿ ಚಂದ್ರಶೇಖರ್ ಅವರು ಉದ್ಘಾಟನೆ ಮಾಡಿದರು. ಬಳಿಕ ಮಾತನಾಡಿದ ಅವರು, ಪತ್ರಿಕೆಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ವಿದ್ಯಾರ್ಥಿಗಳಿಗೆ ನೀಡಿದರು. ಅವರು ಪತ್ರಿಕೆಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ವಿದ್ಯಾರ್ಥಿಗಳಿಗೆ ನೀಡಿದ್ದು, ರಾಜ್ಯ ಪತ್ರಿಕೆ ಮತ್ತು ಲೋಕಲ್ ಪತ್ರಿಕೆಗಳ ಬಗ್ಗೆಯೂ ಮಾಹಿತಿ ನೀಡಿದರು. ಮಾಧ್ಯಮಗಳ ಕ್ಷೇತ್ರದಲ್ಲಿ ಆಗಿರುವ ಬದಲಾವಣೆಯ ಬಗ್ಗೆಯೂ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನ ನೀಡಲಾಯಿತು.
ಈ ಕಾರ್ಯಕ್ರಮ ಐತಿ, ಮೇಲೆ ಹತ್ತು ಬರ್ರಿ ಹಂಗೆ ಅಂತ ಹೇಳಿದ್ರು ತಾನೆ? ಏನಂತ ಹೇಳಿದ್ರಪ್ಪ?
ಎಲ್ಲ ಹತ್ತತ್ರ ಬನ್ನಿ.
ಈ ಒಂದು ಕಾರ್ಯಕ್ರಮನ ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಾಕಷ್ಟು ವರ್ಷಗಳ ಕಾಲ ನಮ್ಮ ಕನ್ನಡಪ್ರಭ ಪತ್ರಿಕೆಯ ಜಿಲ್ಲಾ ಸ್ಥಾನಿಕ ಸಂಪಾದಕರಾಗಿ ಹತ್ತು ಹಲವಾರು ಪತ್ರಿಕೆಗಳಲ್ಲಿ ಅಗಾಧ ರಂಗಕಲೆ, ರಂಗ ಸಂಸ್ಕೃತಿ ಬಗ್ಗೆ ವಿಶೇಷವಾದಂತಹ ಆಸಕ್ತಿಯನ್ನ ಇಟ್ಕೊಂಡಂಥವ್ರು. ಈಗ ಅವರದೇ ಆದಂತಹ ಒಂದು ಡಿಜಿಟಲ್ ಇಲ್ಲ. ನಾನು ನಿಮ್ ನಿಮ್ಮ ಹತ್ರ ಭಾಷಣ, ನಿಮ್ಮೂರಲ್ಲಿ ರಸ್ತೆ ಆಗಿಲ್ಲ, ಯಾಕಾಗಿಲ್ಲ?
ಬೆರಳು ತುದಿಯಲ್ಲಿರುತ್ತೆ. ಕನ್ನಡದ ಮೊಟ್ಟ ಮೊದಲ ಪತ್ರಿಕೆ ಯಾವುದು ಅಂತ ಕೇಳಿದ್ರೆ ಬಹುಶಃ ತಕ್ಷಣ ಹೇಳ್ತೀರಿ, ಇಲ್ಲ ಅಂತಂದ್ರೆ ಒಂದ್ ಎರಡು ನಿಮಿಷ ಬಿಟ್ಟು ಹೇಳ್ತೀರಿ, ಇಲ್ಲ ಒಂದು ಅರ್ಧ ದಿನ ಬಿಟ್ಟಾದ್ರೂ ಹೇಳ್ತೀರಿ. ಗೊತ್ತಿಲ್ವಾ? ಹಾ, ಮತ್ತೆ ಏನ್ ಹೇಳಿ ಪತ್ರಿಕೆ ಮೊದಲನೇದು? ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ. ನಾನು ಹೇಳೋ ಅಗತ್ಯನೇ ಇಲ್ಲ, ಅದು ಮಂಗಳೂರು ಸಮಾಚಾರ ಹೆಸರೇ ಇದೆ, ಮಂಗಳೂರಿಂದ ಬಂದಿದ್ದು ಅಂತೇಳಿ. ಭಾರತದ ಮೊಟ್ಟ ಮೊದಲ ಪತ್ರಿಕೆ ಯಾವುದು? ಸ್ವಲ್ಪ ಟೈಮ್ ಬೇಕು ಒಂದು ಯೋಚನೆ ಮಾಡೋಕ್ಕೆ, ಒಂದ್ ಎರಡು ಮೂರು ನಿಮಿಷ ಟೈಮ್ ಬೇಕು. ಜೇಮ್ಸ್ ಅಗಸ್ಟಿನ್ ಹಿಕ್ಕಿ ಹೆಸರು ಕೇಳಿದ್ರಲ್ವಾ? ಅದು ಎಲ್ಲೋ ಜನರಲ್ ನಾಲೆಡ್ಜ್ ಓದ್ಬೇಕಾದ್ರೆ ಹಿಕ್ಕಿಸ್ ಗೆಜೆಟಿಯರ್ ಅಂತ ಹೇಳ್ತಾರಲ್ಲ, ಅದು ಭಾರತದ ಮೊಟ್ಟ ಮೊದಲ ಪತ್ರಿಕೆ, ಕೋಲ್ಕತ್ತಾದಲ್ಲಿ ಆರಂಭ ಆಯಿತು. ಅದು ಭಾರತದ ಮೊದಲ ಪತ್ರಿಕೆ. ಈ ರೀತಿ ನಾನು ಮಾಹಿತಿ ಹೇಳೋಕ್ ಹೋಗಲ್ಲ ನಿಮಗೆ. ಅತಿ ಈಗ ಕನ್ನಡದಲ್ಲಿರ್ತಕ್ಕಂಥ ಪತ್ರಿಕೆಗಳು ಯಾವುದು, ಅತಿ ಹೆಚ್ಚು ಸರ್ಕ್ಯುಲೇಷನ್ ಇರೋ ಪತ್ರಿಕೆ ಯಾವುದು, ಅಥವಾ ಇಂಗ್ಲೀಷಿನ ಪತ್ರಿಕೆ ಯಾವುದು, ಭಾರತದ ಪತ್ರಿಕೆಗಳ ಹೆಸರುಗಳೇನು, ಮಾಹಿತಿ ನಿಮಗೆ ಗೊತ್ತು. ಈ ಕನ್ನಡದಲ್ಲೆಲ್ಲ ಯಾವ್ಯಾವ ಪೇಪರ್ ಬರುತ್ತೆ ಗೊತ್ತಲ್ವ ಹೆಸರು ನಿಮಗೆ? ಸರಿ, ಒಂದ್ ಹೇಳಿ ಹೆಸರು. ಪ್ರಜಾವಾಣಿ, ವಿಜಯವಾಣಿ, ಕನ್ನಡಪ್ರಭ, ವಿಜಯ ಕರ್ನಾಟಕ, ಹಾ ಉದಯವಾಣಿ, ಹ್ಮ್ ಹೊಸ ದಿಗಂತ. ಲೋಕಲ್ ಪತ್ರಿಕೆಗಳ ಹೆಸರು ಗೊತ್ತಾ ನಿಮಗೆ? ಶಿವಮೊಗ್ಗದಿಂದ ಪ್ರಕಟವಾಗುವಂತಹ ಸ್ಥಳೀಯ ಪತ್ರಿಕೆಗಳು ಯಾವುದು ಅಂತ? ಹಾ, ಸಂಜೆ ವಾಣಿ. ಮತ್ತೆ ಹಾ.
ಪತ್ರಿಕಾ ದಿನಾಚರಣೆ ಅಂತ ಹೇಳ್ತೇವೆ. ಅದೇ ರೀತಿ ಆ ಜುಲೈ ತಿಂಗಳ ಪೂರ್ತಿ ಪತ್ರಿಕಾ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಬರ್ತಿದ್ದೇವೆ. ಸಾವಿರದ ಎಂಟುನೂರ ನಲವತ್ತ್ಮೂರರಲ್ಲಿ ಮಂಗಳೂರು ಸಮಾಚಾರ ಅಂತ ಒಂದು ಪತ್ರಿಕೆ ಕರ್ನಾಟಕದಲ್ಲಿ ಪ್ರಥಮವಾಗಿ ಪ್ರಾರಂಭವಾಗುತ್ತೆ. ಪತ್ರಿಕೆ ಅಂತ ಹೇಳಿದ್ರೆ ನಿಮ್ಮ ಮನೆಯೆಲ್ಲ ಓದ್ತಿರಲ್ಲ, ಸ್ಕೂಲಾಗೆ ಪತ್ರಿಕೆ ತರಿಸ್ತೀರಿ, ನಿಮ್ಮ ಮನೆಗೂ ಪತ್ರಿಕೆ ಎಲ್ಲ ತರಿಸ್ತೀರಿ. ಆ ಪತ್ರಿಕೆಯನ್ನ ಹಿಂದೆ ಕಬ್ಬಿಣದ ಮೊಳೆಗಳಿರ್ತಿದ್ವಲ್ಲ, ಉಲ್ಟಾ ಅಕ್ಷರಗಳು ಹಿಂಗೆ ನೋಡಿದರೆ ಉಲ್ಟಾ ಕಾಣ್ತಿದ್ವು ನಮಗೆ. ಆ ಥರ ಅಕ್ಷರ, ಒಂದೊಂದೇ ಅಕ್ಷರ. ಉದಾಹರಣೆಗೆ ಕರ್ನಾಟಕ ಅನ್ನೋದನ್ನು ಕ ನ ಟ ಟ ಕ ಈ ಥರ ಒಂದೊಂದು ಅಕ್ಷರನ ಉಲ್ಟಾ ಇದ್ವು. ಒಂದು ಜೋಡಿಸಿ, ಇಡೀ ವಿಷಯನ ಜೋಡಿಸಿ ಇಂಕ್ ಹಚ್ಚಿ ಪ್ರಿಂಟ್ ಮಾಡಿ ನಮಗೆ ಓದ್ಲಿಕ್ಕೆ ಬರ್ತಾ ಇತ್ತು ಹಿಂದೆ. ಈಗ ಹಂಗಿಲ್ಲ ವ್ಯವಸ್ಥೆ, ಈಗೆಲ್ಲ ಕಂಪ್ಯೂಟರೈಸ್ಡ್ ವ್ಯವಸ್ಥೆ ಆಗಿದೆ. ಅಂಥ ವ್ಯವಸ್ಥೆಯಲ್ಲಿ ಮೊದಲು ಪತ್ರಿಕೆಯನ್ನು ಮಂಗಳೂರು ಸಮಾಚಾರ ಅಂತಂದು ಹೇಳಿ ಮಂಗಳೂರಿಂದ ಒಂದು ಪತ್ರಿಕೆ ಪ್ರಕಟಗೊಳ್ಳುತ್ತೆ, ಅದು ಮಂಗಳೂರು ಸಮಾಚಾರ ಅಂತ. ಆ ಪತ್ರಿಕೆ ಹುಟ್ಟಿದ ಆರಂಭದ ಮೊದಲನೇ ದಿನ ಜುಲೈ ಒಂದು ಸಾವಿರದ ಎಂಟುನೂರ ನಲವತ್ತ್ಮೂರರಲ್ಲಿ. ಆ ಕುರಿತಾಗಿ ನಾವು ನಮ್ಮ ಪತ್ರಿಕಾ ಸ ಪತ್ರಕರ್ತರ ಸಂಘ ಇಡೀ ಮಾಸಾಂತ್ಯದ ಪೂರ್ತಿ ಕಾರ್ಯಕ್ರಮನ ರೂಪಿಸಿ ಒಂದು ದಿನ ಪತ್ರಕರ್ತರ ಪತ್ರಿಕಾ ದಿನಾಚರಣೆ ಅಂತಂದೇಳಿ ಮಾಡ್ತೇವೆ. ಆದರೆ ಆ ಪತ್ರಿಕೆ ಅಂದ್ರೇನು, ಆ ಪತ್ರಿಕೆ ಒಳಹೊರಗು ಏನು, ಹೇಗೆ ಪ್ರಿಂಟಿಂಗ್ ಶುರುವಾಗುತ್ತೆ, ಸುದ್ದಿ ಅಂದ್ರೆ ಏನು, ಈ ಥರದ ವಿಷಯಗಳನ್ನು ನಾವು ನಿಮ್ಮಲ್ಲಿಗೆ ತಲುಪಿಸ್ಬೇಕನ್ನೋ ಒಂದು ಸದುದ್ದೇಶವನ್ನು ಇಟ್ಕೊಂಡು ನಾವು ಪತ್ರಿಕಾ ದಿನಾಚರಣೆ ಹೆಸರಲ್ಲಿ ಆ ದಿನಾಚರಣೆ ಮುಂಚಿತವಾಗಿ ನಿಮ್ಮಲ್ಲಿ ಶಾಲಾ ಕಾಲೇಜುಗಳಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೋತಾ ಇದ್ದೇವೆ. ಕಾರಣ ಇಷ್ಟೇ, ನಿಮ್ಮ ಓದುಗರ ಇಚ್ಛೆಯನ್ನು ಹೆಚ್ಚಿಸ್ಬೇಕು, ಕಿಚ್ಚನ್ನು ಹೆಚ್ಚಿಸ್ಬೇಕು ಅನ್ನೋದೇ ನಮ್ಮ ಇಚ್ಛೆ ಆಗಿದೆ. ಈ ಕಾರಣಕ್ಕಾಗಿ ನಮ್ಮ ನಿಮ್ಮಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ಲಿಕ್ಕೆ ಬರ್ತಾ ಇದ್ದೇವೆ. ಪ್ರತಿ ವರ್ಷನೂ ಒಂದೊಂದು ಕಾಲೇಜಲ್ಲಿ, ಒಂದೊಂದು ಸ್ಕೂಲಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ನಮ್ಮ